ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಸೆಂಬರ್ 19ರಂದು ಎಳ್ಳು ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ಅಮಾವಾಸ್ಯೆಯ ದಿನದಂದು ಭೌತಿಕ ಸುಖಗಳ ಅಧಿಪತಿಯಾದ ಶುಕ್ರನ ನಕ್ಷತ್ರವು ಬದಲಾಗಲಿದೆ. ಇದು 50 ವರ್ಷಗಳ ನಂತರ ಸಂಭವಿಸುತ್ತಿದ್ದು, ಈ ದಿನ ಶುಕ್ರನು ಕರ್ಕಾಟಕದಲ್ಲಿದ್ದಾಗ ಈ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ ಮತ್ತು ನಕ್ಷತ್ರ ಪುಂಜದ ಅಧಿಪತಿ ಶನಿದೇವ. ಶುಕ್ರನು ಸಂಪತ್ತು, ಐಷಾರಾಮಿ, ಸಮೃದ್ಧಿ ಮತ್ತು ಆರ್ಥಿಕ ಪ್ರಯೋಜನಗಳ ಗ್ರಹ. ರಾಶಿಚಕ್ರದ ಜೊತೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ಶುಕ್ರನು ಸಹ ನಕ್ಷತ್ರ ಪುಂಜಗಳನ್ನು ಬದಲಾಯಿಸುತ್ತಾನೆ. ಹಾಗಾಗಿ ಕೆಲವು ರಾಶಿಯ ವ್ಯಕ್ತಿಗಳಿಗೆ ಆಕಸ್ಮಿಕ ಧನಲಾಭ. ಇನ್ನು ಈ ದಿನ ಶ್ವಾನಕ್ಕೆ ಯಾವ ಪದಾರ್ಥವನ್ನ ತಿನ್ನಿಸಬೇಕು, ಸ್ನಾನಕ್ಕೂ ಮುಂಚೆ ಮನೆಯ ಸದಸ್ಯರು ಯಾವ ಕೆಲಸವನ್ನ ತಪ್ಪದೇ ಮಾಡಬೇಕು, ಈ ದಿನದಂದು ಯಾವ ವಿಶೇಷ ದೀಪಾರಾಧನೆ ಮಾಡಿದರೆ ಸರ್ವ ದುಷ್ಟಶಕ್ತಿಗಳ ಕಾಟ, ವಾಮಾಚಾರ, ಶತ್ರುಗಳಿಂದ ಆಗುವಂಥ ತೊಂದರೆಗಳಿಂದ ಮುಕ್ತಿ ದೊರೆತು ಶಿವನ ರಕ್ಷಣೆ ಸಿಗುತ್ತದೆ. ಯಾವ ಮಂತ್ರಗಳನ್ನು ಈ ದಿನ ಪಠಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಕಟಕ ರಾಶಿ. ಅಮಾವಾಸ್ಯೆಯ ದಿನದಂದು ಶುಕ್ರನ ನಕ್ಷತ್ರ ಸಂಚಾರವು ಕಟಕ ರಾಶಿಯವರಿಗೆ ಹೆಚ್ಚು ಲಾಭ ತರಲಿದೆ. ಈ ಅವಧಿಯಲ್ಲಿ ಕಟಕ ರಾಶಿಯವರಿಗೆ ಕೆಲವು ಒಳ್ಳೆಯ ಸುದ್ದಿಗಳು ಸಿಗುತ್ತವೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಉತ್ತಮ ಉಳಿತಾಯ ಅವಕಾಶಗಳು ದೊರೆಯುತ್ತವೆ. ನಿಮ್ಮ ಸಂಪತ್ತನ್ನು ಗಮನಾರ್ಹವಾಗಿ ಹೆಚ್ಚಿಸಿಕೊಳ್ಳಬಹುದು. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತದೆ ಮತ್ತು ವಿವಿಧ ಒಪ್ಪಂದಗಳಿಂದ ಗೌರವವನ್ನು ಪಡೆಯಬಹುದು. ಅವಿವಾಹಿತರಿಗೆ ಸೂಕ್ತವಾದ ವಿವಾಹ ಪ್ರಸ್ತಾಪಗಳು ಬರುತ್ತವೆ. ದೀರ್ಘಕಾಲದವರೆಗೆ ಹೊಸ ಉದ್ಯೋಗವನ್ನು ಹುಡುಕುತ್ತಿರುವ ಈ ರಾಶಿಯವರಿಗೆ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಲು ಅವಕಾಶ ಸಿಗುತ್ತದೆ. ತುಲಾರಾಶಿ. ಅಮಾವಾಸ್ಯೆಯ ದಿನದಂದು ಶುಕ್ರನ ಸಂಚಾರವು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಲಿದೆ. ಶುಕ್ರ ತುಲಾರಾಶಿಯ ಅಧಿಪತಿಯಾಗಿರುವುದರಿಂದ ತುಲಾರಾಶಿಯವರಿಗೆ ವಿವಿಧ ಅಪೂರ್ಣ ಕೆಲಸಗಳನ್ನು ಪೂರ್ಣಗೊಳಿಸಲು ಇದು ಶುಭ ಸಮಯ. ಈ ರಾಶಿಚಕ್ರದ ಉದ್ಯೋಗಿಗಳಿಗೆ ಅಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಸಿಗುತ್ತದೆ ಮತ್ತು ಅವರ ಸಂಬಳದ ಮಟ್ಟವು ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಶುಕ್ರನ ಸಂಚಾರದಿಂದಾಗಿ ಉದ್ಯಮಿಗಳಿಗೆ ಅನೇಕ ಅವಕಾಶಗಳು ಸಿಗುತ್ತವೆ. ಇದರಿಂದಾಗಿ ಹೊಸ ಒಪ್ಪಂದಗಳು ಅಥವಾ ಪಾಲುದಾರಿಕೆಗಳನ್ನು ಮಾಡಿಕೊಳ್ಳಬಹುದು. ಆರ್ಥಿಕ ಪರಿಸ್ಥಿತಿ ಅತ್ಯಂತ ಸ್ಥಿರವಾಗಿರುತ್ತದೆ. ವೃಶ್ಚಿಕ ರಾಶಿ. ಅಮಾವಾಸ್ಯೆಯ ದಿನದಂದು ಶುಕ್ರನ ಸಂಚಾರವು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳನ್ನು ತರಲಿದೆ. ಈ ಅವಧಿಯಲ್ಲಿ ವೃಶ್ಚಿಕ ರಾಶಿಯವರ ಆದಾಯದ ಮಟ್ಟವು ಹಲವು ಪಟ್ಟು ಹೆಚ್ಚಾಗುತ್ತದೆ ಮತ್ತು ಮನೆಗೆ ಸಂಬಂಧಿಸಿದ ವಸ್ತುಗಳನ್ನು ಸಹ ಖರೀದಿಸಬಹುದು. ಈ ಹಿಂದೆ ಮಾಡಿದ ಹೂಡಿಕೆಗಳಿಂದ ಆದಾಯ ಪಡೆಯುವ ಸಾಧ್ಯತೆ ಇದೆ ಮತ್ತು ಹೊಸ ಒಪ್ಪಂದಗಳಿಂದ ಲಾಭ ಗಳಿಸಬಹುದು. ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯುವುದರಿಂದ ಸಂತೋಷ ಹೆಚ್ಚಾಗಲಿದೆ. ತಂದೆಯ ಸಲಹೆಯ ಮೇರೆಗೆ ಭವಿಷ್ಯದಲ್ಲಿ ಉತ್ತಮ ಲಾಭವನ್ನು ನೀಡುವ ಉತ್ತಮ ಸ್ಥಳದಲ್ಲಿ ಹೂಡಿಕೆ ಮಾಡಲು ನಿಮಗೆ ಅವಕಾಶ ಸಿಗುತ್ತದೆ.
ವೃಷಭ ರಾಶಿ. ಈ ಅಮಾವಾಸ್ಯೆಯ ದಿನದಂದು ಶುಕ್ರನ ಸಂಚಾರವು ವೃಷಭ ರಾಶಿಯವರಿಗೆ ಶುಭಕರವಾಗಿರುತ್ತದೆ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅಥವಾ ಕೆಲಸದಲ್ಲಿ ಬದಲಾವಣೆಯನ್ನು ಯೋಜಿಸುತ್ತಿರುವವರಿಗೆ ಈ ಸಮಯ ತುಂಬ ಅನುಕೂಲಕರವಾಗಿರುತ್ತದೆ. ವ್ಯವಹಾರದಲ್ಲಿ ಹೊಸ ಪಾಲುದಾರಿಕೆಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ ಮತ್ತು ನೀವು ಹೊಸ ಒಪ್ಪಂದಗಳಿಂದ ಉತ್ತಮ ಹಣವನ್ನು ಗಳಿಸಬಹುದು. ಈ ಅವಧಿಯಲ್ಲಿ ನೀವು ಉತ್ತಮ ಆರೋಗ್ಯವನ್ನು ಆನಂದಿಸಬಹುದು ಮತ್ತು ಸರಿಯಾದ ವೈದ್ಯಕೀಯ ಸಲಹೆಯೊಂದಿಗೆ ಹಿಂದಿನ ತೊಂದರೆಗಳನ್ನು ನಿವಾರಿಸಬಹುದು. ಷೇರು ಮಾರುಕಟ್ಟೆ ಮತ್ತು ವಿವಿಧ ರೀತಿಯ ಹೂಡಿಕೆಗಳಿಂದ ಗಳಿಸುವ ಸಾಧ್ಯತೆ ಇದೆ. ಅತ್ತೆ ಮಾವರೊಂದಿಗೆ ಉತ್ತಮ ಸಂಬಂಧವಿರುತ್ತದೆ. ನಿಮ್ಮ ಹೆತ್ತವರೊಂದಿಗೆ ಧಾರ್ಮಿಕ ಪ್ರವಾಸಕ್ಕೆ ಹೋಗಲು ನಿಮಗೆ ಅವಕಾಶ ಸಿಗುತ್ತದೆ ಮತ್ತು ಸಿಲುಕಿಕೊಂಡ ಹಣವನ್ನು ಪಡೆಯುವ ಸಾಧ್ಯತೆಯೂ ಇದೆ. ಇನ್ನು ಈ ದಿನ ದೇವರ ಅನುಗ್ರಹ ಪಡೆಯಲು ಮಾಡಬೇಕಾದ ಮೊದಲ ಕೆಲಸ ಏನೆಂದರೆ, ಮನೆಯ ಸದಸ್ಯರು ಸ್ನಾನಕ್ಕೂ ಮುನ್ನ ತಲೆಗೆ ಸ್ವಲ್ಪವಾದರೂ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ನಂತರ ಸ್ನಾನವನ್ನು ಮಾಡಬೇಕು. ನೀಲಿ ಅಥವಾ ಕಪ್ಪು ಬಣ್ಣ ಮಿಶ್ರವಿರುವ ವಸ್ತ್ರವನ್ನು ಧರಿಸಿಕೊಂಡು ನೀಲಿ ಬಣ್ಣದ ಪುಷ್ಪಗಳಿಂದ ದೇವರನ್ನ ಪೂಜೆ ಮಾಡಿದರೆ, ಆತನನ್ನ ಮನಸ್ಸಿನಲ್ಲಿಯೇ ಸ್ಮರಿಸಿದರೆ ಸಾಕು, ಭಯಂಕರವಾದಂತಹ ಅಪಮೃತ್ಯು ದೋಷಗಳು ದೂರವಾಗುತ್ತದೆ, ಗ್ರಹಗಳ ಅನುಕೂಲತೆ ಪ್ರಾಪ್ತಿಯಾಗುತ್ತದೆ. ಈ ದಿನದಂದು ಬೇವಿನ ಮರದಲ್ಲಿ ಸಿಗುವಂತಹ ಹಣ್ಣುಗಳನ್ನು ತಂದು ನಿವೇದನೆ ಮಾಡಿದರೆ ಮಧುಮೇಹದ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತವೆ. ಈ ವಿಚಾರ ಎಷ್ಟೋ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ. ಸ್ವಾಮಿಗೆ ಉದ್ದಿನ ವಡೆಯನ್ನ ನೈವೇದ್ಯವಾಗಿಟ್ಟರೆ ಇಷ್ಟಾರ್ಥಗಳನ್ನು ನೆರವೇರುತ್ತವೆ. ಶ್ವಾನವನ್ನ ಕಾಲಭೈರವನ ಮತ್ತೊಂದು ರೂಪವೆಂದು ನಂಬಲಾಗುತ್ತದೆ. ಆದ್ದರಿಂದ ಶ್ವಾನಕ್ಕೂ ಕೂಡ ಈ ದಿನದಂದು ಉದ್ದಿನ ವಡೆಯನ್ನ ಆಹಾರವಾಗಿ ಹಾಕಬೇಕು. ಉದ್ದಿನ ವಡೆ ಆಗಲಿಲ್ಲ ಅಂದರೆ ಯಾವುದೇ ಆಹಾರವನ್ನು ಶ್ವಾನಕ್ಕೆ ತಿನ್ನಿಸಿ ಕಾಲಭೈರವನನ್ನು ಸ್ಮರಿಸಿಕೊಂಡ್ರೆ ವಿಶೇಷ ಫಲಗಳು ಸಿಗುತ್ತವೆ. ಶನಿ, ರಾಹುಕೇತು ಗ್ರಹದೋಷಗಳು ಕೂಡ ದೂರವಾಗುತ್ತವೆ. ಮನೆಗೆ ಸಮೀಪದಲ್ಲಿ ಕಾಲಭೈರವನ ಗುಡಿ ಇದ್ರೆ ತಪ್ಪದೆ ಇವತ್ತಿನ ದಿನ ದರ್ಶನ ಮಾಡಿ 8 ಪ್ರದಕ್ಷಿಣೆಯನ್ನ ಮಾಡಿ ಬನ್ನಿ. ಮನೆಗೆ ಸಮೀಪದಲ್ಲಿ ಎಲ್ಲಿಯೂ ಕಾಲಭೈರವನ ಗುಡಿ ಇಲ್ಲವೆಂದರೆ ಶಿವನ ದೇಗುಲದಲ್ಲೇ ಶಿವನನ್ನೇ ದರ್ಶನ ಮಾಡಿ ಕಾಲಭೈರವನ ರೂಪದಲ್ಲಿ ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳಿ. ನಿಮ್ಮ ಕೈನಿಂದ ಅಕ್ಕಿಯನ್ನ ದೇಗುಲದ ಪ್ರಸಾದಕ್ಕೆ ಬಳಸಲು ಕೊಟ್ಟು ಬನ್ನಿ, ಅಥವಾ ನೀವೇ ಮನೆಯಲ್ಲಿ ನಿಮ್ಮ ಕೈನಿಂದ ಕೈಲಾದ ಪ್ರಸಾದವನ್ನು ತಯಾರಿಸಿ ದೇಗುಲಕ್ಕೆ ಕೊಟ್ಟು ಬನ್ನಿ. ಇದರಿಂದ ಸಕಲ ಕಷ್ಟಗಳು ಕಳೆದು ಸಾಕ್ಷಾತ್ ಶಿವ ಆ ಕಾಲಭೈರವನ ಅನುಗ್ರಹ ಸದಾ ನಿಮ್ಮೊಂದಿಗಿರುತ್ತದೆ. ಈ ದಿನದಂದು ಮನೆಯಲ್ಲಾಗಲಿ ಅಥವಾ ದೇಗುಲಗಳಲ್ಲಾಗಲಿ ಭೈರವ ದೀಪವನ್ನು ಬೆಳಗಿಸಬೇಕು. ಬೂದುಗುಂಬಳಕಾಯಿಯನ್ನು 2 ಹೋಳುಗಳನ್ನಾಗಿ ಮಾಡಿ 2 ತಟ್ಟೆಗಳ ಮೇಲೆ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಕುಂಬಳಕಾಯಿಯನ್ನು ಇಡಬೇಕು. ಅರಿಶಿನ ಕುಂಕುಮವನ್ನು ಆ ಕುಂಬಳಕಾಯಿಗೆ ಹಚ್ಚಿ 4 ಕಡೆ ಕುಂಕುಮದ ಬೊಟ್ಟನ್ನು ಇಡಬೇಕು. ಕುಂಬಳಕಾಯಿ ಹೋಳುಗಳಿಗೆ 3 ಕಡೆ ಬೊಟ್ಟನ್ನು ಇಟ್ಟರೆ ಸಾಮಾನ್ಯ ದೀಪವಾಗುತ್ತದೆ. 4 ಕಡೆ ಬೊಟ್ಟನ್ನು ಇಟ್ಟರೆ ಅದು ಭೈರವ ದೀಪವಾಗುತ್ತದೆ. ಕುಂಬಳಕಾಯಿಗೆ ಎಳ್ಳೆಣ್ಣೆ ಹಾಕಿ ಒಂದೊಂದು ಹೋಳಿಗೂ ಎರಡೆರಡು ಬತ್ತಿಗಳನ್ನು ಹಾಕಿ ದೀಪಾರಾಧನೆಯನ್ನು ಮಾಡಬೇಕು. ಈ ದೀಪಾರಾಧನೆ ಮಾಡಿ ಕಾಲಭೈರವನನ್ನು ಪೂಜಿಸಿದರೆ, ಸ್ಮರಿಸಿದರೆ ಶತ್ರುಗಳು ಸಮೂಹವಾಗಿ ನಶಿಸಿ ಹೋಗ್ತಾರೆ.
ಯಾರಾದರೂ ನಿಮ್ಮ ವಿರುದ್ಧ ಮಂತ್ರ, ತಂತ್ರ, ವಾಮಾಚಾರ ಪ್ರಯೋಗ ಮಾಡಿಸಿದ್ರೆ ಆ ಶಕ್ತಿಗಳು ನಾಶವಾಗುತ್ತವೆ. ನಿಮ್ಮ ಮನೆಯಲ್ಲಿ ನಿರಂತರವಾಗಿ ನಡೆಯುತ್ತಿದ್ದ ವಿಪರೀತ ಜಗಳ, ಮೂರು ಮೂರು ದಿನಕ್ಕೂ ಅನಾರೋಗ್ಯಕ್ಕೆ ಈಡಾಗುವುದು, ಪದೇ ಪದೇ ಅಪಘಾತವಾಗುವುದು, ಹಣಕಾಸು ಕೈನಲ್ಲಿ ನಿಲ್ಲದೇ ಇರುವುದು, ಎಲ್ಲ ಕಷ್ಟಗಳು ದೂರವಾಗಿ ಮಾನಸಿಕ ನೆಮ್ಮದಿ, ದೈವಬಲ ಸಿಗುತ್ತದೆ. ಈ ದಿನವಾಗಲಿ ಯಾವುದೇ ದಿನವಾಗಲಿ ಸುಳ್ಳನ್ನ ಹೇಳಬಾರದು. ಕಾಲಭೈರವನು ಸುಳ್ಳು ಹೇಳುವ, ಅಸತ್ಯ ನುಡಿಯುವ ಯಾರನ್ನೂ ಕೂಡ ರಕ್ಷಿಸುವುದಿಲ್ಲ. ಅಸತ್ಯದಿಂದ ಜೀವಿಸಬಾರದು. ಬದುಕಲು ಸುಳ್ಳನ್ನ ಹೇಳಬೇಕು, ಬದುಕೆ ಸುಳ್ಳಾಗಬಾರದು. ಶಿವನ ಕಾಲಭೈರವನ ಇನ್ನೊಂದು ರೂಪವೆಂದರೆ ಅದು ಸತ್ಯ. ಸತ್ಯವೇ ದೇವರು, ಸತ್ಯದಲ್ಲೇ ಎಲ್ಲ ಇದೆ ಎಂದು ರಾಮಾಯಣ ತಿಳಿಸುತ್ತದೆ. ಸುಳ್ಳೇ ಜೀವನವಾದರೆ ಕಾಲಭೈರವನ ಕೋಪಕ್ಕೆ ಗುರಿಯಾಗುವಿರಿ. ಇದು ನೆನಪಿನಲ್ಲಿರಲಿ. ಮನೆಯ ಮುಂದೆ ಅನ್ನ, ಆಹಾರ, ನೀರಿಗಾಗಿ ಬಂದ ಯಾರನ್ನು ಬರಿಗೈನಲ್ಲಿ ಈ ದಿನದಂದು ಕಳಿಸಬೇಡಿ. ಆ ಕಾಲಭೈರವ ಯಾರ ರೂಪದಲ್ಲಾದರೂ ಈ ದಿನ ನಿಮ್ಮ ಮನೆಗೆ ಬರಬಹುದು. ಮಾನವನ ರೂಪದಲ್ಲಿ, ಶ್ವಾನಗಳ ರೂಪದಲ್ಲಿ ಮನೆಗೆ ಭೈರವ ಬಂದಾಗ ಕಡೆಗಣಿಸಬೇಡಿ. ಇದರ ಜೊತೆಗೆ 27 ಕಾಳು ಮೆಣಸುಗಳನ್ನು ಒಂದು ಬಿಳಿ ಬಣ್ಣದ ಬಟ್ಟೆಗೆ ಕಟ್ಟಿ ಒಂದು ದೀಪದಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಮುಳುಗಿಸಿ ಇಡಬೇಕು. ಬೆಳಿಗ್ಗೆ ಈ ಕೆಲಸವನ್ನ ಮಾಡಿ ರಾತ್ರಿ ಸಮಯದಲ್ಲಿ ಈ 27 ಕಾಳು ಮೆಣಸು ಹಾಕಿ ಕಟ್ಟಿ ಮುಳುಗಿಸಿ ಇಟ್ಟಂಥ ವಸ್ತ್ರದ ತುದಿಯನ್ನೇ ಬತ್ತಿಯ ರೂಪದಲ್ಲಿ ಮಾಡಿ ನಿಮ್ಮ ಮನೆಯಲ್ಲಾಗಲಿ ಶಿವನ ದೇಗುಲದಲ್ಲಾಗಲಿ ದಕ್ಷಿಣ ದಿಕ್ಕಿನಲ್ಲಿ ಬೆಳಗಿಸಬೇಕು. ಇದರಿಂದ ಸಕಲ ಶತ್ರು ಬಾಧೆಗಳು ದೂರವಾಗುತ್ತದೆ. ಶತ್ರು ನಿವಾರಣಾ ದೀಪವೆಂದು ಇದನ್ನು ಕರೆಯುತ್ತಾರೆ. ಮೇಲೆ ತಿಳಿಸಿದ ಹಾಗೆ ದೀಪಾರಾಧನೆ, ಮಂತ್ರ ಜಪ, ದೇವರ ದರ್ಶನ ಮಾಡಲು ಸಾಧ್ಯವಾಗಿಲ್ಲವೆಂದರೆ ಕೊನೆಯ ಪಕ್ಷ ಓಂ ಭೈರವಾಯ ನಮಃ ಎಂದು ಸಾಧ್ಯವಾದಷ್ಟು ಬಾರಿ ಹೇಳಿಕೊಳ್ಳಿ. ಜೀವನ ನಡೆಸಲು ಬೇಕಾದಂಥ ಧೈರ್ಯ, ಉತ್ತಮ ಆರೋಗ್ಯ, ಹಣ, ಸಂಪತ್ತಿನ ನೆಮ್ಮದಿಯನ್ನ ಈ ಬಾರಿ ಈ ರೀತಿ ಪೂಜೆ ಮಾಡಿ ಪಡೆದುಕೊಳ್ಳಿ.
ಈ ಅಮಾವಾಸ್ಯೆ ವಿಶೇಷವಾಗಿದ್ದು, ಈ ಒಂದು ಅಮಾವಾಸ್ಯೆಯಿಂದ ವಿಶೇಷವಾಗಿ ಒಂದು ಲಾಭವನ್ನು ಪಡೆದುಕೊಳ್ಳಬೇಕು, ಇರುವಂತಹ ಕಷ್ಟಗಳನ್ನು ದೂರ ಮಾಡಿಕೊಳ್ಳಬೇಕು. ಅಮಾವಾಸ್ಯೆ ದಿನ ಅಲೋವೆರಾದಿಂದ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತವೆ, ವರ್ಷ ಪೂರ್ತಿ ಶುಭದಾಯಕವಾಗಿ ಶುರುವಾಗುತ್ತದೆ ಎಂದು ಈ ಪರಿಹಾರ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಅಮಾವಾಸ್ಯೆ ದಿನ ಆಚರಿಸಬೇಕಾದಂಥ ಕೆಲವು ವಿಧಿವಿಧಾನಗಳನ್ನು ತಿಳಿಸಿಕೊಡ್ತೀವಿ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ಈ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ಈ ಮಾಹಿತಿಗೋಸ್ಕರ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದರೆ ನಿಮಗೆ ಉಪಯುಕ್ತವಾದ ಮಾಹಿತಿ ಕೂಡ ದೊರೆಯುತ್ತದೆ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಅಲೋವೆರಾದ ಗಿಡವನ್ನು ಈ ಜಾಗದಲ್ಲಿ ಇಟ್ಟು ಅಲೋವೆರಾದಿಂದ ಮಾಡಿಕೊಳ್ಳುವಂಥ ಪರಿಹಾರವಿದು. ಈ ದಿನ ಅಲೋವೆರಾವನ್ನು ನೀವು ಶೀಘ್ರವಾಗಿ ಅಂದರೆ ಸಾಯಂಕಾಲ 5 ಗಂಟೆ ಒಳಗಡೆ ಅಲೋವೆರಾದ ಒಂದು ಟೊಂಗೆಯನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಅಂದರೆ ಕತ್ತರಿಸಿ ಇಟ್ಕೊಂಡು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಈ ಒಂದು ಪರಿಹಾರ ನಿಮ್ಮ ಮನೆಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ತಂದು ಕೊಡುವುದಿಲ್ಲ.
ಅಂದರೆ ಮನೆಗೆ ಯಾವುದೇ ರೀತಿಯ ದಾರಿದ್ರ್ಯ ಬರಬಾರದು, ಮನೆಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಬರಬಾರದು, ಮನೆಯಲ್ಲಿರುವಂತಹ ಸಮಸ್ಯೆಗಳು, ದೋಷಗಳು, ದಾರಿದ್ರ್ಯಗಳು ದೂರವಾಗಬೇಕು, ಮನೆಗೆ ಲಕ್ಷ್ಮಿ ಅನುಗ್ರಹ ಆಗಬೇಕು, ಹಣಕಾಸಿನಲ್ಲಿ ವೃದ್ಧಿಯಾಗಬೇಕು, ಕಷ್ಟಗಳೆಲ್ಲ ದೂರವಾಗಬೇಕು, ಕುಟುಂಬ ವರ್ಗದಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕಬೇಕು ಅಂದರೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಯಾಕಂದರೆ ಅಲೋವೆರಾದ ಪರಿಹಾರ ಅನ್ನೋದು ಬಹಳ ಅದ್ಭುತವಾದಂತಹ ಪರಿಹಾರ. ಅಲೋವೆರಾ ಅನ್ನೋದು ದೈವ ವೃಕ್ಷ ಅಂತಾನೆ ಹೇಳ್ಬೋದು. ಅಂದರೆ ದೇವರ ಸೃಷ್ಟಿಯಲ್ಲಿ ಈ ಒಂದು ಅಲೋವೆರಾಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ದೇವಾನುದೇವತೆಗಳು ಅಲೋವೆರಾದಲ್ಲಿ ನೆಲೆಸಿರುತ್ತಾರೆ. ಅದರಲ್ಲಿ ಅಮ್ಮನವರು ಅಂದರೆ ಲಕ್ಷ್ಮಿ, ಸರಸ್ವತಿ, ದುರ್ಗಾದೇವಿಯವರು ಏಕಕಾಲದಲ್ಲಿ ಅಲೋವೆರಾದಲ್ಲಿ ನೆಲೆಯೂರಿರುತ್ತಾರೆ ಅಂತಾನೆ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಅಲೋವೆರಾ ಚೆನ್ನಾಗಿ ಸಮೃದ್ಧವಾಗಿ ಬೆಳೆಯುತ್ತೋ ಅಂತಹ ಮನೆಯಲ್ಲಿರುವಂಥ ದಾರಿದ್ರ್ಯಗಳು ನಿವಾರಣೆಯಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ವಾಸ್ತುದೋಷಗಳು ದೂರವಾಗುತ್ತದೆ. ನಿಮ್ಮ ಕುಟುಂಬಕ್ಕೆ ಆಗುವಂತಹ ಹೊರಗಡೆಯಿಂದ ಆಗುವಂತಹ ಕಣ್ಣು ದೃಷ್ಟಿ, ನರದೃಷ್ಟಿ ದೋಷಗಳು, ಮಾಟ ಮಂತ್ರಗಳು ಕೂಡ ನಿವಾರಣೆಯಾಗುತ್ತದೆ. ಎಲ್ಲ ನಿವಾರಣೆ ಮಾಡುವಂತಹ ಶಕ್ತಿ ಅಲೋವೆರಾಕ್ಕೆ ಇದೆ. ಮನೆಯ ಮುಂದೆ ಅಂದರೆ ಅಲೋವೆರಾ ಗಿಡವನ್ನು ಬೆಳೆಸಬೇಕಾಗುತ್ತೆ. ಮನೆಯಲ್ಲಿ ಅಲೋವೆರಾ ಗಿಡ ಇದ್ದಷ್ಟು ಮನೆಗೆ ಒಳಿತು. ಹಾಗೆ ಈ ಅಲೋವೆರಾದ ಗಿಡದಿಂದ ನಾನಾ ರೀತಿಯ ತಂತ್ರಗಳನ್ನು ಮಾಡಿಕೊಳ್ಳಬಹುದು. ಅದರಲ್ಲೂ ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಿ ಮಾಡಿಕೊಳ್ಳುವಂಥ ಅಲೋವೆರಾದ ಪರಿಹಾರಗಳು ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತದೆ. ಅಲೋವೆರಾ ಹೇಗೆ ಸಮೃದ್ಧವಾಗಿ ಬೆಳೆಯುತ್ತೋ ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ಉತ್ಪನ್ನಗಳು ಜಾಸ್ತಿಯಾಗುತ್ತದೆ. ಅಂದರೆ ಹಣಕಾಸಿನ ಉತ್ಪನ್ನಗಳು ಜಾಸ್ತಿಯಾಗುತ್ತೆ, ಹಣ ವೃದ್ಧಿಯಾಗುತ್ತೆ, ಯಾವುದೇ ರೀತಿಯ ಕುಟುಂಬಕ್ಕೆ ದೋಷಗಳಿರೋದಿಲ್ಲ. ಅನಾರೋಗ್ಯ ಸಮಸ್ಯೆಗಳು, ಅಪಘಾತಗಳು, ಅಪಚಾರಗಳು ನಿಮ್ಮ ಕುಟುಂಬಕ್ಕೆ ಬರದಂತೆ ತಡೆಯುವಂತಹ ಶಕ್ತಿ ಅಲೋವೆರಾಕ್ಕಿದೆ. ಅಲೋವೆರಾವನ್ನು ಮುಂಬಾಗಿಲಲ್ಲಿ ಕಟ್ಟುವಂಥದ್ದು, ಮನೆಯಲ್ಲಿ ಕಟ್ಟುವಂಥದ್ದು, ಅಂಗಡಿ ಮುಂಗಟ್ಟುಗಳಲ್ಲಿ ಕಟ್ಟುವಂಥದ್ದು, ಹಾಗೆ ಅಲೋವೆರಾದಿಂದ ಸಾಕಷ್ಟು ರೀತಿಯ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಅದೇ ರೀತಿಯಲ್ಲಿ ಅಲೋವೆರಾವನ್ನು ತೆಗೆದುಕೊಂಡು ಅದರಲ್ಲಿರುವಂತಹ ಜೆಲ್ನ ಉಪಯೋಗಿಸಿಕೊಂಡು ದೀಪಾರಾಧನೆ ಮಾಡೋದ್ರಿಂದ ಮನೆಗೆ ಬಂದಿರುವಂಥ ದೀರ್ಘಾವಧಿಯ ದಾರಿದ್ರ್ಯವನ್ನು ನಾವು ತೊಲಗಿಸಿಕೊಳ್ಳಬಹುದು. ಮನೆಯಲ್ಲಿ ವಿಪರೀತ ಹಣಕಾಸಿನ ಸಮಸ್ಯೆಗಳಿದೆ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಎಷ್ಟು ದುಡಿದ್ರೂ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಯಾವ ರೀತಿಯಲ್ಲಿ ಕುಟುಂಬವನ್ನು ಸಾಗಿಸೋದು ಅಂತ ಗೊತ್ತಾಗ್ತಾ ಇಲ್ಲ, ಮನೆಗೆ ಕಷ್ಟದ ಮೇಲೆ ಕಷ್ಟಗಳು ಬರ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ, ಸುಖ, ಶಾಂತಿ ಇಲ್ಲ, ಅನ್ನಕ್ಕೂ ಕೊರತೆ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ರಿಸೋದಕ್ಕೆ ಆಗ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ. ಅಂಥವರು ಅಲೋವೆರಾದ ಜೆಲ್ನ ತೆಗೆದುಕೊಂಡು ದೀಪಾರಾಧನೆಯನ್ನು ಮಾಡಿಕೊಂಡ್ರೆ ತುಂಬ ಒಳಿತನ್ನು ಕಂಡುಕೊಳ್ತೀರಾ. ಮನೆಯಲ್ಲಿರುವ ಸರ್ವ ದಾರಿದ್ರ್ಯ ದೋಷಗಳು ಕೂಡ ನಿವಾರಣೆಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ.
ಅದೇ ರೀತಿಯಲ್ಲಿ ಅಲೋವೆರಾದ ಟೊಂಗೆಯನ್ನು ಉಪಯೋಗಿಸಿಕೊಂಡು ಈ ಒಂದು ಪರಿಹಾರವನ್ನು 9 ಗಂಟೆಯ ನಂತರ ನೀವು ಮಾಡಿಕೊಳ್ಬೇಕಾಗುತ್ತೆ. ಹಾಗಾಗಿ ಅಲೋವೆರಾದ ಒಂದು ಟೊಂಗೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಅಲೋವೆರಾದ ಟೊಂಗೆಯನ್ನು ತೆಗೆದುಕೊಳ್ಳಿ. 4, 5:30 ಆ ಸಮಯದಲ್ಲಿ ಮನೆಯಲ್ಲಿ ಯಾವುದಾದರೂ ಅಲೋವೆರಾ ಗಿಡ ಇತ್ತು ಅಂದರೆ ಅದರಲ್ಲಿ ಒಂದೇ ಒಂದು ಟೊಂಗೆಯನ್ನು ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಶುಭ್ರ ಮಾಡಿಟ್ಟುಕೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮದ ಬೊಟ್ಟುಗಳನ್ನು ಇಟ್ಕೊಳ್ಳಿ. ಇದಿಷ್ಟನ್ನು ತಯಾರು ಮಾಡಿಟ್ಕೊಳ್ಳಿ. ಅದಾದ ನಂತರ ಇದನ್ನು ಒಂದು ಪ್ಲೇಟು ಅಥವಾ ಒಂದು ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟು ಅಥವಾ ಒಂದು ಮಣ್ಣಿನ ಮಡಕೆಯ ಪ್ಲೇಟು, ಯಾವುದೋ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಇಂತಹದ್ದೇ ಅಂತೇನಿಲ್ಲ, ಯಾವುದಿರುತ್ತೆ ನಿಮಗೆ ಅನುಕೂಲತೆಗೆ ಅದನ್ನು ತೆಗೆದುಕೊಳ್ಳಿ. ಒಂದು ಪ್ಲೇಟ್ನ ತೆಗೆದುಕೊಂಡು ಈ ಶುಭ್ರ ಮಾಡಿ ಬೊಟ್ಟುಗಳನ್ನು ಇಟ್ಕೊಂಡಂಥ ಅಲೋವೆರಾವನ್ನು ಅದರಲ್ಲಿಟ್ಕೊಳ್ಳಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಕಲ್ಲುಪ್ಪು, ಹಾಗೆಯೇ ಒಂದು 9 ಕಾಳು ಕಾಳು ಮೆಣಸು, ಹಾಗೆ 9 ಅಥವಾ 7 ಕೆಂಪು ಮೆಣಸಿನಕಾಯಿ, ಅದರ ಜೊತೆಗೆ ಚಿಟಿಕೆ ಅರಿಶಿನ, ಚಿಟಿಕೆ ಕುಂಕುಮವನ್ನು ಉಪಯೋಗಿಸಿಕೊಳ್ಳಿ. ಹಾಗೆ ಅದರ ಜೊತೆಗೆ 3 ರೀತಿಯ ಅಥವಾ 5 ರೀತಿಯ ಹೂಗಳನ್ನು ಬಳಸಿಕೊಳ್ಬೇಕಾಗುತ್ತೆ. ರೋಸ್ ಆಗಿರಬಹುದು, ದಾಸವಾಳ ಆಗಿರಬಹುದು ಅಥವಾ ಸೇವಂತಿಗೆ ಹೂವಾಗಿರಬಹುದು. ಇನ್ನು ನಿಮ್ಮ ಹಿತ್ತಲಲ್ಲಿರುವಂಥ ಯಾವುದಾದರೂ ಪುಷ್ಪಗಳು, 5 ರೀತಿಯ ಪುಷ್ಪಗಳನ್ನು ನೀವು ಇದರಲ್ಲಿ ಬಳಸಿಕೊಳ್ಳಬಹುದು ಅಥವಾ 3 ರೀತಿಯ ಪುಷ್ಪಗಳನ್ನು ಇದರಲ್ಲಿ ಬಳಸಿಕೊಳ್ಳಬಹುದು. ಈ ಇಷ್ಟು ವಸ್ತುಗಳನ್ನು ತೆಗೆದುಕೊಂಡು ಈ ಎಲ್ಲ ವಸ್ತುಗಳನ್ನು ಕೂಡ ಆ ಒಂದು ಪ್ಲೇಟಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತದೆ. ಪ್ಲೇಟಲ್ಲಿ ಇಟ್ಕೊಂಡ ನಂತರ ಅದನ್ನು ನಿಮ್ಮ ಮನೆಯ ಯಾವುದಾದರೂ ಎತ್ತರದ ಒಂದು ಜಾಗದಲ್ಲಿಟ್ಕೊಳ್ಳಿ. ಒಂದು ಬೀರುವಿನ ಮೇಲೋ ಅಥವಾ ಹಾಲಲ್ಲಿ ಎಲ್ಲೋ ಒಂದು ಸೆಲ್ಫ್ ಮೇಲೋ, ಅಡುಗೆ ಮನೆಯಲ್ಲಿ ಎಲ್ಲೋ ಒಂದು ಸೆಲ್ಫ್ ಮೇಲೋ ಎಲ್ಲೋ ಒಂದು ಕಡೆ ನೀವು ಇಟ್ಕೊಳ್ಬೇಕಾಗುತ್ತದೆ. ಈ ಒಂದಿಷ್ಟು ಪದಾರ್ಥಗಳನ್ನು ನಿಮ್ಮ ಮನೆಯಲ್ಲಿರುವಂಥ ಸರ್ವ ದಾರಿದ್ರ್ಯ ದೋಷಗಳನ್ನು ಎಲ್ಲವನ್ನು ಎಳೆದಿಟ್ಟುಕೊಳ್ಳುವಂತಹ ಶಕ್ತಿ ಇದೆ. ಈ ಪರಿಹಾರವನ್ನು ನೀವು ಮಾಡಿಟ್ಕೊಂಡ್ರಿ ಅಂತಂದರೆ ಕೆಟ್ಟ ದೃಷ್ಟಿ ಕೂಡ ನಿಮ್ಮ ಮನೆಗೆ ಬರೋದಿಲ್ಲ. ನಿಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯ ಗೋಚರ ಶಕ್ತಿಗಳು, ಕಣ್ಣಿಗೆ ಕಾಣದಂತಹ ಶಕ್ತಿಗಳಾಗಿರಬಹುದು, ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಮಾಟಮಂತ್ರವಾಗಿರಬಹುದು, ಕಣ್ಣು ದೃಷ್ಟಿ, ನರದೃಷ್ಟಿ, ಯಾವುದೇ ಒಂದು ದೋಷಗಳು, ಶಾಪಗಳು ಯಾವುದೇ ರೀತಿಯಾಗಿರಬಹುದು, ಒಂದು ಗ್ರಹ ದೋಷಗಳಾಗಿರಬಹುದು, ಪಿತೃದೋಷಗಳು, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವನ್ನ ಕೂಡ ಈ ಇಷ್ಟು ಪದಾರ್ಥಗಳು ಆಕರ್ಷಿಸಿಕೊಳ್ಳುತ್ತದೆ. ಈ ಇಷ್ಟು ಪದಾರ್ಥಗಳಿಗೂ ಕೂಡ ಅಂತಹ ಒಂದು ಶಕ್ತಿ ಇದೆ. ಸಾಸಿವೆಗೆ ಆಗಿರಬಹುದು, ಕಲ್ಲುಪ್ಪಿಗೆ ಆಗಿರಬಹುದು, ನರದೃಷ್ಟಿಗಳನ್ನು, ಮಾಟಮಂತ್ರಗಳನ್ನು ಎಲ್ಲವನ್ನ ಎಳೆದಿಟ್ಟುಕೊಳ್ಳುವಂತಹ ಶಕ್ತಿ ಇದೆ. ಕಾಳು ಮೆಣಸಿಗೆ ಕೂಡ ಅಷ್ಟೇನೆ ಶಕ್ತಿ ಇದೆ. ಕಾಳು ಮೆಣಸು ನೆಗೆಟಿವಿಟಿಯನ್ನು ಎಳೆದುಕೊಳ್ಳುತ್ತದೆ. ಇದೆಲ್ಲ ಕಪ್ಪು ಬಣ್ಣದಲ್ಲಿರೋದ್ರಿಂದ ನೆಗೆಟಿವಿಟಿಯನ್ನು ಎಳೆದುಕೊಳ್ಳುತ್ತೆ. ಇನ್ನು ಕಲ್ಲುಪ್ಪು ಸರ್ವ ದೋಷಗಳನ್ನು ನಿವಾರಣೆ ಮಾಡುತ್ತದೆ. ಕೆಂಪು ಮೆಣಸು ಮನೆಗೆ ಬಂದಿರುವಂಥ ಅಗೋಚರ ಶಕ್ತಿಗಳನ್ನು ತನ್ನತ್ತ ಸೆಳೆದು ಇಟ್ಟುಕೊಳ್ಳುತ್ತದೆ. ಅರಿಶಿನ ಕುಂಕುಮ ಮಂಗಳಕರವನ್ನು ಮಾಡುತ್ತದೆ.
3 ರೀತಿಯ ಬಣ್ಣದ ಪುಷ್ಪಗಳು ಅಥವಾ 5 ರೀತಿಯ ಬಣ್ಣದ ಪುಷ್ಪಗಳು ಮನೆಯಲ್ಲಿರುವಂತಹ ದೇವಾನುದೇವತೆಗಳು ಏನಿರ್ತಾರೆ ಆ ಮನೆಯಲ್ಲಿ ಉಳಿದುಕೊಳ್ಳೋದಕ್ಕೆ ಸಹಾಯ ಮಾಡ್ತಾರೆ. ಅಂದರೆ ಕೆಟ್ಟ ಶಕ್ತಿಗಳನ್ನು ಎಳೆದುಕೊಂಡು ದೇವಾನುದೇವತೆಗಳನ್ನು ಮನೆಗೆ ಆಕರ್ಷಿಸುವುದಕ್ಕೆ ಸಹಾಯ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಅಲೋವೆರಾ ಸರ್ವ ದೋಷಗಳನ್ನು ನಿವಾರಣೆ ಮಾಡುತ್ತೆ, ಎಲ್ಲವನ್ನ ತನ್ನತ್ತ ಎಳೆದಿಟ್ಟುಕೊಳ್ಳುತ್ತದೆ. ಈ ಪರಿಹಾರ ಮಾಡಿಕೊಂಡ ನಂತರ ನೀವು ಇಷ್ಟು ಪದಾರ್ಥಗಳನ್ನು ಮರುದಿನ ನೀವು ಯಾರೂ ತುಳಿದೇ ಇರುವಂತಹ ಜಾಗದಲ್ಲೋ, ನದಿಯಲ್ಲೋ, ಕೆರೆಯಲ್ಲೋ, ಬಾವಿಯಲ್ಲೋ ಹಾಕಬೇಕಾಗುತ್ತದೆ. ಇಷ್ಟನ್ನು ಮಾಡಿಕೊಂಡು ನಿತ್ಯ ಪೂಜೆ ಮಾಡಿ ಎಲ್ಲ ಒಳ್ಳೆಯದಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.